ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಚಿಂತಾಮಣಿಯಲ್ಲಿ ಅದ್ದೂರಿಯಾಗಿ ಆಚರಣೆ. ಸಂತರ ವಿಚಾರ ಹಾಗೂ ಸಾಧನೆಗಳನ್ನು ಪ್ರತಿಯೊಬ್ಬ ಯುವಕರು ಅಳವಡಿಸಿಕೊಂಡು ಯುವ ಪೀಳಿಗೆಗೆ ಪರಿಚಯಿಸಲು ಮುಂದಾಗಬೇಕು ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಹೇಳಿದರು. ಅವರು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ತಾಲೂಕು ಆಡಳಿತ, ಬೋವಿ ಸಮುದಾಯದ ವತಿಯಿಂದ ಎಂಟುನೂರ ಐವತ್ತ್ಮೂರನೇ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಹನ್ನೆರಡನೇ ಶತಮಾನದಲ್ಲಿನ ಸಾಮಾಜಿಕ ಕ್ರಾಂತಿಗೆ ಶಿವಯೋಗಿ ಸಿದ್ದರಾಮೇಶ್ವರರ ಕೊಡುಗೆ ಗಮನಾರ್ಹವಾದದ್ದು. ಅವರು ಅಸಮಾನತೆ, ವರ್ಣ, ಜಾತಿ, ಲಿಂಗಭೇದವನ್ನು ತೊಡೆದುಹಾಕುವ ಕೆಲಸವನ್ನು ವಚನಗಳ ಮೂಲಕ ಮಾಡಿದವರು. ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಮೂರನೇ ಅಧ್ಯಕ್ಷರಾಗಿ ಅವರು ಸಮಾಜದಲ್ಲಿ ಕೆಲಸ ಮಾಡಿದ್ದಾರೆ ಎಂದರು. ಹನ್ನೆರಡನೇ ಶತಮಾನದಲ್ಲಿದ್ದ ಬಹಳಷ್ಟು ಪಿಡುಗುಗಳು, ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಡಿದ ವಚನ ಚಳುವಳಿಕಾರರಲ್ಲಿ ಸಿದ್ದರಾಮೇಶ್ವರರು ಕೂಡ ಪ್ರಮುಖರು. ಇಂಥ ಮಹಾನ್ ಶಿವಯೋಗಿಗಳ ಜಯಂತಿಯನ್ನು ಒಂದು ಜಾತಿಗೆ ಸೀಮಿತ ಮಾಡದೆ ಇಡೀ ಸಮಾಜಕ್ಕೆ ಅವರ ಕೊಡುಗೆ ಮಾದರಿಯಾಗಬೇಕೆಂದು ವಿವರಿಸಿದರು. ಈ ವೇಳೆ ಬೋವಿ ಸಮುದಾಯದ ಮುಖಂಡರು ಹಾಗೂ ಸಚಿವರು ಸಿದ್ದರಾಮೇಶ್ವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪನಮನ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಎಸ್ ಎಸ್ ಎಲ್ ಸಿ ಹಾಗೂ ವಿವಿಧ ಪರೀಕ್ಷೆಗಳಲ್ಲಿ ಹೆಚ್ಚಿನ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ, ಬೋವಿ ಸಮುದಾಯದ ಮುಖಂಡರುಗಳಿಗೆ, ಹಿರಿಯರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಬೋವಿ ಸಂಘದ ಜಿಲ್ಲಾಧ್ಯಕ್ಷರಾದ ಎಂ ಗುರ್ರಪ್ಪ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶ್ರೀನಿವಾಸ್, ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ನಗರಸಭೆಯ ಪೌರಾಯುಕ್ತರಾದ G N Chalapathi, D Y S P Muralidhar, circle inspector V G Kumar, ನಗರಸಭೆ ಉಪಾಧ್ಯಕ್ಷರಾದ ರಾಣಿಯಮ್ಮ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಶ್ರೀನಾಥ್, ಕೃಷಿಕ ಸಮಾಜದ ಅಧ್ಯಕ್ಷ ಜಯರಾಮ್ ರೆಡ್ಡಿ, ಗ್ರಾಮ ಪಂಚಾಯತಿ ಸದಸ್ಯರಾದ Srinivas, Devappa, Venkataramannappa, K V Manjunath, Mani, Sitarampura S P Jayaram, K V Ramappa, Hanumanthappa, Lakshminarayan, Venkatareddy ಸೇರಿದಂತೆ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಮಾಜಿ ಅಧ್ಯಕ್ಷರಾಗಿರ್ತಕ್ಕಂತಹ ಮಂಗಮ್ಮ ಮುನ್ಸ್ವಾಮಿಯವರು ಈ ಒಂದು ವೇದಿಕೆಗೆ ಆಹ್ವಾನಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಕೂಡ ನಾವು ಆತ್ಮೀಯವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನ ಬಯಸೋಣ.
ಬಹಳಷ್ಟು ಸವಿಸ್ತಾರವಾಗಿ ಮುನ್ರಾಜ್ ಅವರು ಹೇಳಿದ್ದಾರೆ. ಅದರ ಜೊತೆಗೆ ಸನ್ಮಾನ್ಯ ಮಂತ್ರಿಗಳು ಸಹ ನಮ್ಮ ಜನಾಂಗದ ಬಗ್ಗೆ ಮತ್ತೆ ಈ ಜಿಲ್ಲೆಯ ಈ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಸಮೃದ್ಧಿಯಾಗಿ ವಿಸ್ತಾರವಾಗಿ ಎಲ್ಲ ವಿಷಯಗಳನ್ನು ಹೇಳಲಿಕ್ಕೆ ಹೇಳಿದ್ದಾರೆ. ನಾನು ಹೆಚ್ಚಿಗೆ ಏನು ಹೇಳಲಿಕ್ಕೆ ಇಷ್ಟಪಡಲ್ಲ. ನಮ್ಮ ಜನಾಂಗದವರು ನಿಜವಾಗಲೂ ಬಹಳ ಹಿಂದುಳಿದಿರ್ತಕ್ಕಂಥ ಜನಾಂಗ ಅಂತ ಎಲ್ಲರಿಗೂ ಗೊತ್ತು, ಕಷ್ಟ ಜೀವಿಗಳು. ನಾವು ಯಾವಾಗಲೂ ಒಂದು ರೀತಿ ಒಗ್ಗಟ್ಟಾಗಿದ್ದರೆ ಏನಾದರೂ ಜಯಿಸಬಹುದು ಅಂತ ನಾವೆಲ್ಲ ಮನದಟ್ಟು ಮಾಡ್ಕೋಬೇಕಾಗ್ತದೆ. ಪಕ್ಷ ಭೇದಗಳನ್ನು ಮರೆತು ನಾವು ಬೋವಿ ಜನಾಂಗದವರು ಎಲ್ಲ ಒಗ್ಗಟ್ಟಾಗಬೇಕು, ಕೆಲಸ ಮಾಡಬೇಕು. ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ಬೇರೆಯವರು ಸಹ ಎಲ್ಲ ಒಂದು ರೀತಿಯ ಭಯ ಪಡ್ತಾರೆ, ಅಪ್ಪ ಈ ಜನಾಂಗದವರು ಒಗ್ಗಟ್ಟಾಗಿದ್ದಾರಪ್ಪ, ಅವ್ರಿಗೆ ನಾವೇನಾದರೂ ಮಾಡಬೇಕಾಗ್ತದೆ ಅನ್ನೋ ಒಂದು ಭಯ ಹುಟ್ಟಿಸ್ಬೇಕು. ನೀವೆಲ್ಲ ಬೋವಿ ಜನಾಂಗದೆಲ್ಲ ನಮ್ಮ ಹಿರಿಯರಾಗಲಿ ಕಿರಿಯರಾಗಲಿ ಎಲ್ಲ ಆ ಒಗ್ಗಟ್ಟನ್ನು ಪ್ರದರ್ಶಬೇಕು ಪ್ರದರ್ಶಿಸಬೇಕು. ಮತ್ತೆ.
ಅತ್ಯಂತ ಸಡಗರದಿಂದ ಒಂದು ಕಡೆ ಸಂಕ್ರಾಂತಿ ಹಬ್ಬ, ಮತ್ತೊಂದು ಕಡೆ ಖ್ಯಾತ ವಚನಕಾರರು ಕರ್ಮಯೋಗಿ ಶಿವಯೋಗಿ ಶ್ರೀ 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 ಸಿದ್ದರಾಮೇಶ್ವರರವರ ಜಯಂತ್ಯೋತ್ಸವನ್ನ ಅತ್ಯಂತ ಸಡಗರದಿಂದ, ಸಂಭ್ರಮದಿಂದ, ಅತ್ಯಂತ ಕುತೂಹಲ ಉತ್ಸಾಹದಿಂದ ನಾವೆಲ್ಲರೂ ಸಹ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಹೆಮ್ಮೆಯ ಸಂಗತಿ ಅಂತೇಳಿ ಹೇಳಿಕೆ ಬಯಸ್ತೀವಿ. ನೋಡಿ, ಇಲ್ಲಿ ಸಿದ್ದರಾಮೇಶ್ವರ ಅಂತಕ್ಕಂಥದ್ದು ಹನ್ನೊಂದನೇ ಶತಮಾನದ ಕಾಲಘಟ್ಟದಲ್ಲಿ ಖ್ಯಾತ ವಚನಕಾರರಾಗಿ ನೀವು ಅಷ್ಟೇ ನಿಮ್ಮ ಶ್ರಮವನ್ನ ಸಮಾಜಕ್ಕಾಗಿ, ದೇಶಕ್ಕಾಗಿ, ತಾಲೂಕಿಗಾಗಿ, ನಿಮ್ಮ ಗ್ರಾಮಕ್ಕಾಗಿ ನೀವು ಸ್ವಲ್ಪ ಶ್ರಮವನ್ನ ಮಾಡಲಿಕ್ಕೆ ತಾವೆಲ್ಲರೂ ಸಹ ಮನಸ್ಸು ಮಾಡಿದಾಗ ಈ ಜಯಂತಿ ಅರ್ಥಪೂರ್ಣ ಆಗ್ತದೆ. ಶ್ರಮ ಅಂದ್ರೆ ಸ್ವಯಂ ಸೇವೆ ಮಾಡ್ತಕ್ಕಂಥದ್ದು, ನಿಮ್ಮ ಗ್ರಾಮವನ್ನ ನೀವೇ ಸ್ವಚ್ಛಗೊಳಿಸ್ಕೊಳ್ತಕ್ಕಂಥದ್ದು, ರಸ್ತೆಯಲ್ಲಿರ್ತಕ್ಕ ರಸ್ತೆಯನ್ನು ಸ್ವಚ್ಛಗೊಳಿಸ್ತಕ್ಕಂಥದ್ದು, ಮತ್ತೆ ವಿದ್ಯಾರ್ಥಿಗಳಿದ್ದೀರಾ ನಿಮ್ಮ ಶಾಲೆಯನ್ನು ನೀವೇ ಸ್ವಚ್ಛಗೊಳಿಸ್ಕೊಳ್ತಕ್ಕಂಥದ್ದು, ಶಾಲೆ ಆವರಣದಲ್ಲಿ ಬಿದ್ದಿರ್ತಕ್ಕಂಥ ಎಲ್ಲ ಕಸವನ್ನ ಆರಿಸಿ ಸ್ವಚ್ಛಗೊಳಿಸ್ತಕ್ಕಂಥದ್ದು. ನಿಮ್ಮ ಶ್ರಮವನ್ನ ಸಿದ್ದರಾಮೇಶ್ವರ ರೀತಿ ಸರ್ಕಾರಿ ಅಧಿಕಾರಿಗಳು ತಿಂಗಳಿಗೆ ಒಂದ್ಸಲ ತಮ್ಮ ಕಚೇರಿಯ ಮುಂದೆ ಕಚೇರಿ ಆವರಣವನ್ನ ತಾವೇ ಸ್ವಚ್ಛಗೊಳಿಸ್ಕೊಳ್ತಕ್ಕಂಥದ್ದು, ತಮ್ಮ ಶ್ರಮವನ್ನ ಸಮುದಾಯಕ್ಕೆ, ಸಮುದಾಯ ಅಂತಂದ್ರೆ ಅರ್ಥದಲ್ಲಿ ಕೇವಲ ನಿಮ್ಮ ಏನು ಬೋವಿ ಸಮುದಾಯಕ್ಕೆ ಅಲ್ಲ, ಸಿದ್ದರಾಮೇಶ್ವರರು ಸಮುದಾಯ ಅಂದ್ರೆ ಸಾರ್ವಜನಿಕ ಸಮುದಾಯ, ಜನ ಸಮುದಾಯಕ್ಕೆ ತನ್ನ ಜೀವನವನ್ನ ಮುಡುಪಾಗಿಟ್ಟಿರ್ತಕ್ಕಂಥ ವ್ಯಕ್ತಿ. ಹಂಗೆ ನೀವು ಅಷ್ಟೇ ಜಾತ್ಯತೀತ ಮನೋಭಾವನೆಯಿಂದ ಕಾಣಬೇಕು. ಸಿದ್ದರಾಮೇಶ್ವರರು ಇದಾದ ನಂತರ ಸಾಮಾಜಿಕ ಚಟುವಟಿಕೆಗಳನ್ನ ಮಾಡ್ತಾರೆ. ಸೊನಡಿಗೆಯಲ್ಲಿ ಕೆರೆಗಳ ನಿರ್ಮಾಣ ಮಾಡ್ತಾರೆ. ನಮ್ಮ ಜಿಲ್ಲೆ ಕೆರೆಗಳ ಜಿಲ್ಲೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಕೆರೆಗಳನ್ನು ಹೊಂದಿರತಕ್ಕಂಥ ಜಿಲ್ಲೆ ಅವಿಭಜಿತ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ. ಅಂತ ಜಿಲ್ಲೆಯಲ್ಲಿ ಕೆರೆಗಳನ್ನು ನಿರ್ಮಾಣ ಮಾಡುವಲ್ಲಿ, ಕೆರೆಕಟ್ಟೆಗಳ ನಿರ್ಮಾಣ ಮಾಡುವಲ್ಲಿ, ತೂಗುಗಳ ನಿರ್ಮಾಣ ಮಾಡುವಲ್ಲಿ ಈ ಬೋವಿ ಸಮುದಾಯದ ಪಾತ್ರ ಅತ್ಯಂತ ಹೆಚ್ಚಾಗಿದೆ, ನಿಮ್ಮ ಶ್ರಮ ಇದೆ ಅಂತಕ್ಕಂಥದನ್ನ ಈ ವೇದಿಕೆಯಲ್ಲಿ ನೆನೆಸ್ಕೊಳ್ಳಿಕ್ಕೆ ನಾನು ಬಯಸ್ತೀನಿ. ಅದೇ ರೀತಿ ಸಿದ್ದರಾಮೇಶ್ವರರು ಕೆರೆಗಳ ಜೊತೆಗೆ ಬಾವಿಗಳನ್ನ, ಅರವಟಿಗೆಗಳನ್ನ, ಅದರ ಜೊತೆಗೆ ಅನ್ನ ದಾಸೋಹಗಳನ್ನ ಅನ್ನ ದಾಸೋಹಗಳ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದರ ಮೂಲಕ ನೊಂದವರಿಗೆ, ಬಡವರಿಗೆ ಸೇವೆಯನ್ನ ಮಾಡಿದ್ದಾರೆ, ವಿದ್ಯಾದಾನವನ್ನ ಮಾಡಿದ್ದಾರೆ. ನೀವು ಅಷ್ಟೇ ಈ ಸಮುದಾಯದಲ್ಲಿರ್ತಕ್ಕಂಥವರು, ನಾವೆಲ್ಲರೂ ಅಷ್ಟೇ ನೊಂದವರಿಗೆ, ಬಡವರಿಗೆ, ಕೆಳವರ್ಗದವರಿಗೆ ಅಕ್ಷರ ಜ್ಞಾನಕ್ಕಾಗಿ ನಾವೆಲ್ಲರೂ ಸಹ ಸಹಾಯವನ್ನು ಮಾಡಬೇಕು. ಹನ್ನೆರಡನೇ ಶತಮಾನದ ಖ್ಯಾತ ವಚನಕಾರ, ಸಾಮಾಜಿಕ ಕ್ರಾಂತಿಯನ್ನ ಮಾಡಲಿಕ್ಕೆ ಪ್ರಮುಖ ಕಾರಣಕರ್ತರಾಗಿರ್ತಕ್ಕಂತಹ ಬಸವಣ್ಣನವರ ಅನುಯಾಯಿಗಳಾಗಿ ಖ್ಯಾತ ವಚನಗಳ ಮೂಲಕ ಗಾಢ ನಿದ್ರೆಯಲ್ಲಿರ್ತಕ್ಕಂಥ ಅಂದಿನ ಸಮಾಜವನ್ನ ತಮ್ಮ ಜನಾಂಗವೇ ಶ್ರೇಷ್ಠ, ತಾವೇ ಶ್ರೇಷ್ಠ, ತಮ್ಮ ವರ್ಗವೇ ಶ್ರೇಷ್ಠ ಎಂಬ ಸಂಕುಚಿತ ಮನೋಭಾವನೆಯಿಂದ ಅಂದಿನ ಸಮಾಜ ಮೆಲುಮೆಲನೆ ಒದ್ದಾಡುತ್ತಿರುವ ಸಂದರ್ಭದಲ್ಲಿ ಅಂದಿನ ಸಮಾಜವನ್ನ ಬದಲಿಸಲಿಕ್ಕೆ, ಸಮಾಜವನ್ನ ಸುಧಾರಣೆ ಮಾಡಲಿಕ್ಕೆ ಅವತರಿಸಿದಂತಹ ಮಹಾನ್ ಕೆಲವೇ ಸುಧಾರಕರಲ್ಲಿ ಒಬ್ಬರಾಗಿರ್ತಕ್ಕಂತಹ ವ್ಯಕ್ತಿತ್ವ ಸಿದ್ದರಾಮೇಶ್ವರರು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಇಂಥ ಸಿದ್ದರಾಮೇಶ್ವರರು ಹನ್ನೆರಡನೇ ಶತಮಾನ ಅಂದ್ರೆ ಸಾವಿರದ ನೂರ ಅರವತ್ತರಲ್ಲಿ ಸೊನಲಿಗೆಯಲ್ಲಿ ಮುದ್ದಣ್ಣ ಮತ್ತು ಸುಗ್ಗವ್ವೆ ಎಂಬ ದಂಪತಿಗಳ ಮಗನಾಗಿ ಜನ್ಮವನ್ನ ಇದ್ದಂತಹ ನಮ್ಮ ನಿಮ್ಮೆಲ್ಲರ ಪ್ರಮುಖವಾಗಿರ್ತಕ್ಕಂತಹ ಸಿದ್ದರಾಮೇಶ್ವರರು ಅಂತಕ್ಕಂಥ ಮಾತನ್ನ ಹೇಳಿಕೆ ಬಯಸ್ತೀನಿ. ಇಂತಹ ಸಿದ್ದರಾಮೇಶ್ವರರು ಸೊನಲಿಗೆಯಲ್ಲಿ ಜನನವನ್ನಾದ ಮೇಲೆ ಬಾಲ್ಯದಲ್ಲಿ ಮೂಕರಾಗಿರ್ತಾರೆ. ನಂತರ ಮಲ್ಲಿಕಾರ್ಜುನನ ಪವಾಡದಿಂದ ಅವರಿಗೆ ಮಾತು ಬರ್ತಕ್ಕಂಥದ್ದು. ಆ ನಂತರ ಯಾವ ರೀತಿ ಅಕ್ಕಮಹಾದೇವಿ ಚನ್ನಮಲ್ಲಿಕಾರ್ಜುನನ್ನ ಯಾವ ರೀತಿ ಹುಡುಕಾಟ ಮಾಡ್ತಾರೋ ಅದೇ ರೀತಿ ಸಿದ್ದರಾಮೇಶ್ವರರು ಮಲ್ಲಿಕಾರ್ಜುನ ಅಂದ್ರೆ ಶಿವನನ್ನ ಕಾಣಬೇಕು ಅಂತೇಳಿ ಶ್ರೀಶೈಲಕ್ಕೆ ಹೋಗ್ತಾರೆ. ಆದ್ರೆ ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನ ಸಿಗದೇ ಇದ್ದಾಗ ಇನ್ನೇನು ಶ್ರೀಶೈಲದ ಬೆಟ್ಟದ ತುದಿಯಿಂದ ಧುಮುಕಿ ಸಾಯ್ಬೇಕು ಅಂತೇಳಿ ಹೋದಾಗ ಕೊನೆಗೆ ಅಲ್ಲಿರ್ತಕ್ಕಂತಹ ಗುರುಗಳು ಅವರಿಗೆ ಮನಸ್ಸನ್ನ ಪರಿವರ್ತಿಸಿ ಕೊನೆಗೆ ಶ್ರೀಶೈಲ ಯಾವ ರೀತಿ ಇದೆಯೋ ಅದೇ ರೀತಿ ಸೊನ್ನಲಿಗೆಯನ್ನು ನೀನು ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಎಲ್ಲ ಶಿಕ್ಷಣವನ್ನ ಕೊಟ್ಟು ಕೊನೆಗೆ ಸೊನ್ನಲಿಗೆಯಲ್ಲಿ ಕಳಿಸ್ಕೊಡ್ತಾರೆ. ಅಂತಹ ಸಿದ್ದರಾಮೇಶ್ವರರು ಸೊನ್ನಲಿಗೆಗೆ ಹೋಗಿ ಅಥವಾ ಸೊಲ್ಲಾಪುರಕ್ಕೆ ಹೋಗಿ ನೂರು ಎಕರೆ ಜಮೀನಿನಲ್ಲಿ ಶಿವಶರಣರೊಂದಿಗೆ ಕಾಯಕವನ್ನ ಮಾಡಿ, ಕೆಲಸವನ್ನ ಮಾಡಿ, ಸ್ವಯಂ ಸೇವೆ ಮತ್ತು ಶ್ರಮದಾನದ ಮೂಲಕ ಸಂಪಾದನೆ ಮಾಡತಕ್ಕಂಥ ತನ್ನ ಎಲ್ಲ ಹಣವನ್ನ, ತನ್ನ ಎಲ್ಲ ಶ್ರಮವನ್ನ ಸಮಾಜಕ್ಕಾಗಿ, ಸಾರ್ವಜನಿಕರಿಗೋಸ್ಕರವಾಗಿ, ಸಮುದಾಯದ ಏಳಿಗೆಗೋಸ್ಕರವಾಗಿ ಮುಡುಪಾಗಿಟ್ಟಂತಹ ಧೀಮಂತ ವ್ಯಕ್ತಿತ್ವ ಸಿದ್ದರಾಮೇಶ್ವರರು. ಹಂಗೆ.
ಕೂಡ ಒಂದು ಕನಸಿರುತ್ತೆ ನಮ್ಮ ಅವರು ಇರುತ್ತೆ. ಈ ಒಂದು ಪೋಷಕರ ಒಂದು ಆಶಯವನ್ನು ತೀರಿಸ್ತಕ್ಕಂಥದ್ದು ಆ ಒಂದು ಮಕ್ಕಳ ಒಂದು ಜವಾಬ್ದಾರಿ ಕೂಡ ಆಗಿರುತ್ತೆ. ಅದೇ ನಿಟ್ಟಿನಲ್ಲಿ ನಾವು ಮಕ್ಕಳು ಕೂಡ ಈ ಒಂದು ಒಂದು ನಡೆಸ್ತಕ್ಕಂಥ ಒಂದು ಎಲ್ಲರೂ ಕೂಡ ಚಪ್ಪಾಳೆ ತಟ್ಟಬೇಕು ಅಂತ ಹೇಳ್ಬಿಟ್ಟಿದೆ ನಿಮ್ಮಲ್ಲಿ ಬಯಸ್ತಾ ಇದ್ದೀನಿ. ಸರ್, ದಯವಿಟ್ಟು ಸರ್, ಕಾರ್ಯಕ್ರಮ ಸುಸೂತ್ರವಾಗಿ ನಡೆಯಲಿ ಸರ್, ಪ್ಲೀಸ್. ಅಲ್ಲಿಗೂ ಕೂಡ ಅಡ್ಡ ನಿಂತ್ಕೊಂಡಿದ್ದಾರೆ. ಚಂದ್ರಣ್ಣ, ಚಂದ್ರ ಸ್ವಲ್ಪ ಹಿಂದಕ್ಕೆ ಬನ್ನಿ. ಇದು ನಮ್ಮ ಕಾರ್ಯ ನೆರವೇರಿಸಿಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟಿದೆ ನಮ್ಮೆಲ್ಲರ ಬಯಕೆ ಆಗಿದೆ. ಬಾಗೇಪಲ್ಲಿಯಲ್ಲಿ ಇದೇ ರೀತಿಯಾಗಿರ್ತಕ್ಕಂಥ ಒಂದು ಸಿದ್ದರಾಮೇಶ್ವರ ಜಯಂತಿ ಇರ್ತಕ್ಕಂಥ ಒಂದು ಕಾರಣದಿಂದಾಗಿ ಅವರು ನಿರ್ಗಮಿಸ್ತಾ ಇದ್ದಾರೆ. ಆ- ಆದಷ್ಟು ನಮ್ಮ ಹಾಸನಗರದಲ್ಲಿ ಹಾಸ್ಯ
ಸರಿಯಾಗಿ ನಿಂತ್ಕೊಳ್ರಿ ನೀವು. ಸರಿಯಾಗಿ ನಿಲ್ಸ್ಕೊ ನೀವು.
ಕಾರ್ಯಕ್ರಮ ಇನ್ನು ಎಲ್ಲ ಒಂದು ನಮ್ಮ ಸಮಾಜದ ಬಂಧುಗಳಿಗೆ ತಿಳಿಯಪಡಿಸ್ತಕ್ಕಂಥದ್ದು ಏನು ಅಂತಂದ್ರೆ, ನೋಡ್ರಿ, ಎಷ್ಟೊತ್ತು ಎಷ್ಟು ಜನ ಕೂತಿದ್ರು. ಇವಾಗ ನೋಡಿ, ಎಲ್ಲ ಆಸನಗಳೆಲ್ಲ ಕೂಡ ಖಾಲಿಯಾಗಿದೆ. ಈ ಒಂದು ಕಾರ್ಯಕ್ರಮ ಕೂಡ ನಮ್ಗೆ ಮುಖ್ಯ ಅಲ್ವಾ? ನಮ್ಮ ಮಕ್ಕಳು ಸಾಧನೆ ಮಾಡಿದ್ದಾರೆ ಅಂತ ನಮ್ಗೆ.